ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ ಇವತ್ತಿನ ದಿವಸ ಈ ವಿಡಿಯೋ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಒಂದು ಅದ್ಭುತವಾಗಿರ್ತಕ್ಕಂಥ ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಏನ್ ಬೇಕಾದ್ರೂ ಪಡ್ಕೋಬಹುದು. ಒಬ್ಬನಿಗೆ ಇವತ್ತಿನ ದಿವಸ ಒಂದು ದೊಡ್ಡ ಅಪಾಯ ಇದೆ ಅಂದ್ರೆ ಆ ಅಪಾಯದಿಂದ ತಪ್ಪಿಸ್ಕೊಳ್ಳೋಕ್ಕೂ ಕೂಡ ಇದೆ, ಸಾಧನೆ ಇದೆ. ಅದನ್ನ ನಾವು ಮೃತ್ಯುಂಜಯ ಅಂತ ಹೇಳಿ ಕರಿತೀವಿ. ಯಾರಿಗೋ ಏನೋ ಒಂದು ತೊಂದರೆ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ತಾಂತ್ರಿಕ ರೀತಿಯಲ್ಲಿ ಸಾಕಷ್ಟು ದೇವಿಯರು ದೇವತೆಗಳು ಎಲ್ಲ ಇದೆ. ಇಂತಹ ವಿಚಾರದಲ್ಲಿ ನಾವು ನಮ್ಮ ಒಂದು ಹಣವನ್ನ ನಾವು ಉಳಿಸ್ಕೊಳ್ಳೋದು, ನಮ್ಮ ಹಣವನ್ನ ಬೆಳೆಸ್ಕೊಳ್ಳೋದು, ಮತ್ತೆ ನಾವು ಐಶ್ವರ್ಯವಂತ ಅದೃಷ್ಟವಂತ ಆಗೋದಕ್ಕೆ ಬಹಳಷ್ಟು ತಾಂತ್ರಿಕ ಹಾಗೂ ಒಳ್ಳೆಯ ಒಂದು ಪಾರಿಹಾರಿಕ ಕ್ರಮಗಳನ್ನ ಇವತ್ತು ನಾವು ಕಂಡುಕೊಂಡಿದ್ದೀವಿ ಈ ನಮ್ಮ ಒಂದು ಆಧ್ಯಾತ್ಮಿಕ ದಾರಿಯಲ್ಲಿ. ನಿಮ್ಮ ಜೀವನದಲ್ಲಿ ನೀವು ಏನೋ ಒಂದು ಕಷ್ಟ ಪಡ್ತಾ ಇರ್ತೀರಾ, ತೊಂದರೆ ಪಡ್ತಾ ಇರ್ತೀರಾ, ಒಂದಷ್ಟು ದುಡ್ಡು ತರ್ತೀರಾ, ಎಲ್ಲ ಒಂದು ಆಸ್ಪತ್ರೆಗೋ ಅದಕ್ಕೋ ಇದಕ್ಕೋ ಎಲ್ಲದಕ್ಕೂ ಖರ್ಚಾಗ್ತಾ ಇರುತ್ತೆ. ಆದ್ರೆ ಅದನ್ನ ಒಂದು ಕಡೆ ಉಳಿಸಿ ಹಣದ ಒಂದು ಆಕರ್ಷಣೆಯನ್ನ ಮಾಡಿಕೊಂಡು ಚೆನ್ನಾಗಿ ಅದನ್ನ ಬೆಳೆಸಿ ದೊಡ್ಡ ಶ್ರೀಮಂತರಾಗಬೇಕು ಅಂತ ಹೇಳಿದ್ರೆ ಅದಕ್ಕೆ ವಿಶೇಷವಾಗಿ ದೇವಿಯರ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಒಂದು ಕೆಲಸ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಏನದು ಕೆಲಸ ಅಂದ್ರೆ ಬಹಳ ಸರಳವಾಗಿರ್ತಕ್ಕಂಥ ಕೆಲಸ. ವಿಶೇಷವಾಗಿರ್ತಕ್ಕಂಥ ನಾವು ಕೊಡುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ವಸ್ತು. ಆ ವಸ್ತುವನ್ನ ನಿಮ್ಮ ಕಣ್ಮುಂದೆನೆ ಒಂದು ಚೀಲದಲ್ಲೋ ಅಥವಾ ಒಂದು ಗಂಟಲ್ಲೋ ಅಥವಾ ಒಂದು ಬಾಕ್ಸಲ್ಲೋ ನಿಮಗೆ ಕೊಡ್ತೀವಿ ನಾವು. ಅದನ್ನ ತಗೊಂಡೋಗಿ 3 ತಿಂಗಳು 90 ದಿನ ನಾವು ಕೊಡುವಂತಹ ಮಂತ್ರ ಜಪವನ್ನ ಕಮಲಾಕ್ಷಿ ಮಾಲೆ ಅಥವಾ ಜಪಮಾಲೆಯನ್ನ ಇಟ್ಕೊಂಡು ಅದನ್ನ ನೀವು ಮಾಡಬೇಕು. ಮಾಡಿಬಿಟ್ಟು ಆ ಕೊಡುವಂತಹ ವಸ್ತುವನ್ನ ಜೀವನದಲ್ಲಿ ಪರ್ಮನೆಂಟ್ ಆಗಿ ನಿಮ್ಮ ಒಂದು ಬೀರು ಲಾಕರಲ್ಲೋ ಅಥವಾ ನಿಮ್ಮ ಒಂದು ಮನೆ ದೇವ್ರ ಮನೆಯಲ್ಲೋ ಅಥವಾ ನೀವು ವಿಶೇಷವಾಗಿರ್ತಕ್ಕಂಥ ದೈವ ಮೂಲೆ ಅಂತ ಏನ್ ಕರಿತೀವಿ ಆ ಒಂದು ಮೂಲೆಯಲ್ಲೋ ಅದನ್ನ ಕಟ್ಟೋದು ಇಡೋದು ಏನಾದ್ರು ಒಂದು ಮಾಡಿದಾಗ ನಿಮ್ಮ ಮನೆಯಿಂದ ಈ ಒಂದು ಹಣದ ಆಕರ್ಷಣೆ ಅಂತಕ್ಕಂಥದ್ದು ಪ್ರಾರಂಭ ಆಗಿ ಮತ್ತೆ ಇದರಲ್ಲಿ ಎಷ್ಟೋ ದೋಷಗಳೆಲ್ಲ ಕ್ಲಿಯರ್ ಆಗಿ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ನಿಮಗೆ ಸಿಗುತ್ತೆ. ಹಾಗಾದ್ರೆ ಅಂಥ ವಸ್ತುಗಳು ಏನು ವಸ್ತುಗಳು ಅಂದ್ರೆ ನಿಮ್ಗೆಲ್ಲ ಗೊತ್ತಿರುವಂಥ ವಸ್ತುಗಳೇ. ಒಂದು ಕುಬೇರ ಚಕ್ರ, ಕಮಲಾಕ್ಷಿ ಬೀಜಗಳು, ಪವರ್ಫುಲ್ ಆಗಿರ್ತಕ್ಕಂಥ ಅತಿ ಅದ್ಭುತವಾಗಿರ್ತಕ್ಕಂಥ ಹಣವನ್ನು ಆಕರ್ಷಣೆ ಮಾಡುವಂತಹ ಗಿಡಮೂಲಿಕೆಗಳು, ಲಕ್ಷ್ಮೀ ಯಂತ್ರ, ಕುಬೇರ ಯಂತ್ರ, ಒಂದಷ್ಟು ಅದೃಷ್ಟದ ಕಲ್ಲುಗಳು, ಈ ಥರದ್ದೆಲ್ಲ ಸಾಮಗ್ರಿಗಳನ್ನ ಹಾಕಿ ಕುಬೇರನ ಒಂದು ವಿಶೇಷ ಅನುಗ್ರಹ ಇರುವಂತಹ ಮಂತ್ರದ ಜೊತೆಗೆ ನಿಮಗೆ ನಾವು ಕೊಡ್ತೀವಿ. ಅದನ್ನು ತಗೊಂಡು ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ತೊಂದರೆಗಳು, ಹಣ ಬರಬೇಕಾಗಿರೋದು ಅಥವಾ ಹಣವನ್ನು ನೀವು ಉಳಿಸ್ಬೇಕಾಗಿರೋದು ಅಥವಾ ನಿಮ್ಮ ಕೆಲಸ ಕಾರ್ಯದಲ್ಲಿ ತೊಂದರೆ ಆಗಿದೆಯೋ ಎಲ್ಲದಕ್ಕೂ ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಇದು. ಆದರೆ ನಾವು ಎಷ್ಟೇ ಇದಕ್ಕೆ ನಾವು ಮಂತ್ರವನ್ನ ಸಿದ್ಧಿಯನ್ನ ಮಾಡಿಕೊಟ್ರು ಕೂಡ ನಿಮ್ಮ ಕಡೆಯಿಂದ ನಿಮ್ಮ ಪ್ರಯತ್ನದಲ್ಲಿ ಇದನ್ನೆಲ್ಲ ನೀವು ಪಡ್ಕೊಂಡು ಜೀವನದಲ್ಲಿ ಒಳ್ಳೆಯ ಒಂದು ಅನುಕೂಲವನ್ನು ಮಾಡ್ಕೋಬೇಕು. ಹಾಗಾಗಿ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಬೆಸ್ಟ್ ಪರಿಹಾರವನ್ನ ನಿಮಗೋಸ್ಕರ ಕೊಡ್ತಾ ಇದ್ದೀವಿ. ನಿಮ್ಗೆ ಯಾರಿಗಾದ್ರು ಅವಶ್ಯಕತೆ ಇರೋರು ಇದು ಏನಿದು ಅದೃಷ್ಟದ ಕಿಟ್ಟು ಅಥವಾ ಅದೃಷ್ಟದ ಮೂಟೆ ಅಂತಕ್ಕಂಥ ವಿಚಾರವನ್ನು ತಿಳ್ಕೋಬೇಕು ಅಂದ್ರೆ ನಮ್ಮನ್ನು ಸಂಪರ್ಕ ಮಾಡಿ ಸಂಪೂರ್ಣವಾಗಿರ್ತಕ್ಕಂಥ ವಿವರವನ್ನು ಕೊಡ್ತೀವಿ.